We do not want war. ಅನಿವಾ ಅದಕ್ಕೆ ನಾನು ಹೇಳಿದೆ ಹಿಂದೆ, ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯಿತು, ಅನಿವಾರ್ಯ ಆದ್ರೆ ಯುದ್ಧ ಮಾಡಬೇಕು ಅಂತ. We do not want war. ಅನಿವಾ ಅದಕ್ಕೆ ನಾನು ಹೇಳಿದೆ ಹಿಂದೆ, ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯಿತು, ಅನಿವಾರ್ಯ ಆದ್ರೆ ಯುದ್ಧ ಮಾಡಬೇಕು ಅಂತ. ಸೀಸ್ ಫೈರ್ ಅನ್ನ ನಾನು ಅದನ್ನ welcome ಮಾಡ್ತೀನಿ. ಯಾಕಂತಂದ್ರೆ ಈಗ ಯಾರ್ಯಾರೇ ಆಗ್ಲಿ ಸೀಸ್ ಫೈರ್ ಮಾಡಿದ್ರದ್ದು ನಮ್ಮ ದೇಶದ ಪ್ರಮುಖರುಗಳು, ಅಂದ್ರೆ ಪ್ರಧಾನಮಂತ್ರಿ ಆ, ಭಾರತ ದೇಶದವರು, ಮತ್ತೆ ಆ, ಪಾಕಿಸ್ತಾನದವರು, ಮತ್ತೆ ಆ, ಅಧಿಕಾರಿಗಳು, ಸೀನಿಯರ್ ಆಫೀಸರ್ಸ್ ಅವ್ರು ಮಾಡಿದ್ರೆ okay.
ಪಾಕಿಸ್ತಾನ ಪ್ರಧಾನಿ.
We do not want war. ಅನಿವಾ ಅದಕ್ಕೆ ನಾನು ಹೇಳಿದೆ ಹಿಂದೆ, ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯಿತು, ಅನಿವಾರ್ಯ ಆದ್ರೆ ಯುದ್ಧ ಮಾಡಬೇಕು ಅಂತ. We do not want war. ಅನಿವಾ ಅದಕ್ಕೆ ನಾನು ಹೇಳಿದೆ ಹಿಂದೆ, ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯಿತು, ಅನಿವಾರ್ಯ ಆದ್ರೆ ಯುದ್ಧ ಮಾಡಬೇಕು ಅಂತ. ಸೀಸ್ ಫೈರ್ ಅನ್ನ ನಾನು ಅದನ್ನ welcome ಮಾಡ್ತೀನಿ. ಯಾಕಂತಂದ್ರೆ ಈಗ ಯಾರ್ಯಾರೇ ಆಗ್ಲಿ ಸೀಸ್ ಫೈರ್ ಮಾಡಿದ್ರದ್ದು ನಮ್ಮ ದೇಶದ ಪ್ರಮುಖರುಗಳು, ಅಂದ್ರೆ ಪ್ರಧಾನಮಂತ್ರಿ ಆ, ಭಾರತ ದೇಶದವರು, ಮತ್ತೆ ಆ, ಪಾಕಿಸ್ತಾನದವರು, ಮತ್ತೆ ಆ, ಅಧಿಕಾರಿಗಳು, ಸೀನಿಯರ್ ಆಫೀಸರ್ಸ್ ಅವ್ರು ಮಾಡಿದ್ರೆ ಓಕೆ.
ಪಾಕಿಸ್ತಾನ ಪ್ರಧಾನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.